ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ ತೀವ್ರ ಕುತೂಹಲ ಕೆರಳಿಸಿದ ಶ್ರೀನಿಗೇನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ತೆರೆ ಜಾನಕಮ್ಮ ಅವಿರೋಧ ಆಯ್ಕೆ ತಿಂಗಳು ನಡೆಯುವ ಕೋಮುಲ್ ಚುನಾವಣೆ ಜಿದ್ದಾಜಿದ್ದಿನ ಚುನಾವಣೆಯಾಗಿದ್ದು ತಾಲೂಕಿನ ಪ್ರಭಾವಿ ಮುಖಂಡರು ಗೆಲ್ಲುವ ರೇಸಿನಲ್ಲಿ ಲೆಕ್ಕಾಚಾರದ ತಾಲೀಮು ನಡೆಸುತ್ತಿದ್ದಾರೆ ಈ ನಿಟ್ಟಿನಲ್ಲಿ ತಾಲೂಕಿನ ಹಾಲು ಉತ್ಪಾದಕರ ಚುನಾವಣಾ ಡೆಲಿಗೇಟ್ ಫಾರಂ ಆಯ್ಕೆ ವಿಚಾರಗಳಲ್ಲಿ ನಾಯಕರು ತಮ್ಮ ಚಾಣಕ್ಯ ತಂತ್ರವನ್ನು ಬಳಸಿ ಮುಂದಿನ ಕೋಮಲ್ ಚುನಾವಣೆ ಗೆಲ್ಲಲು ಸುಗಮ ಹಾದಿ ಹುಡುಕುತ್ತಿದ್ದಾರೆ ಎಂದು ಹೇಳಬಹುದು ಹಾಲು ಉತ್ಪಾದ ಸಹಕಾರ ಸಂಘದ ಆಡಳಿತ ಮಂಡಳಿ ಸಭೆಯಲ್ಲಿ ಡೆಲಿಗೇಟ್ ಅನ್ನು ಆಯ್ಕೆ ಮಾಡುವ ಉದ್ದೇಶದಿಂದ ಸಭೆಯನ್ನು ಕರೆಯಲಾಗಿತ್ತು ಈ ದಿನ ಎಲ್ಲ ಆಡಳಿತ ಮಂಡಳಿ ಸದಸ್ಯರೆಲ್ಲರೂ ಸೇರಿ ಒಮ್ಮತದಿಂದ ಸಂಘದ ಅಧ್ಯಕ್ಷರಾದಂಥ ಶ್ರೀಮತಿ ಜಾನಕಮ್ಮರವರನ್ನು ಅವರನ್ನು ಡೆಲಿಗೇಟನ್ನಾಗಿ ಆಯ್ಕೆ ಮಾಡಲು ಸರ್ವಾನುಮತದಿಂದ ಒಪ್ಪಲಾಗಿರುತ್ತದೆ ಇದು ಈ ಸಭೆಯಲ್ಲಿ ಚರ್ಚಿಸಿ ತೆಗೆದುಕೊಂಡ ತೀರ್ಮಾನ ಆಗಿರ್ತದೆ ಜಾನಕಮ್ಮರ್ ಅವರು ಸಂಘದ ಅಧ್ಯಕ್ಷರು ಸರಿಯಲ್ಲ ಹನ್ನೆರಡು ಕೋರಂ ಕೊಟ್ಟಿದ್ದಾರೆ ಇಂದು ನಡೆದ ಮುಳುಬಾಗಿಲು ತಾಲೂಕಿನ ಶೀನಿಗೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಡೆಲಿಗೇಟ್ ವಿಚಾರದಲ್ಲಿ ನಾಯಕರು ಗೇಮ್ ಚೇಂಜರ್ ಆಡಿದ್ದು ಅಂತಿಮವಾಗಿ ಜಾನಕನವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಈ ಕುರಿತು ಜೆಡಿಎಸ್ ಮುಖಂಡ ಮಾಜಿ ನಗರಸಭೆ ಅಧ್ಯಕ್ಷ ಎಂಆರ್ ಮುರಳಿ ಅವರು ಮಾತನಾಡಿ ಶೀನಿಗೇನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷೆಯಾಗಿ ಜಾನಕಮರವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಿದ ಸದಸ್ಯರಿಗೆ ಧನ್ಯವಾದ ತಿಳಿಸಿ ಶುಭ ಕೋರಿದರು ಗ್ರಾಮದಲ್ಲಿ ರೈತರು ಹಸುಗಳಿಗೆ ವಿಶೇಷ ರೀತಿಯ ಹಾರೈಕೆ ಮಾಡಿ ಹಾಲನ್ನು ಹಾಕಿ ಜೀವನವನ್ನು ನಡೆಸುವ ಸಂಘದ ವಿಚಾರದಲ್ಲಿ ರಾಜಕಾರಣ ಬೆರೆಸುವುದು ಬೇಡ ಎಂದುಕೊಂಡಿದ್ದೆವು ಕೆಲವು ಕಾರಣಾಂತರಗಳಿಂದ ಈ ಮಟ್ಟಕ್ಕೆ ಬರಬಾರದಿತ್ತು ಎಂದು ಬೇಸರ ವ್ಯಕ್ತಪಡಿಸಿದರು ಅದೇ ರೀತಿ ಜಾನಕಮ್ಮನವರನ್ನು ಆಯ್ಕೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಆನಂದ ಅವರಿಗೆ ಧನ್ಯವಾದ ತಿಳಿಸಿದರು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ನಂಗಲಿ ಇನ್ಸ್ಪೆಕ್ಟರ್ ಅರ್ಜುನ್ ಗೌಡ ಸಿಬ್ಬಂದಿ ವರ್ಗ ಸ್ಥಳದಲ್ಲಿ ಮೊಕ್ಕಾಂ ಹೊಡಿದರು ಚುನಾವಣಾ ಡೆಲಿಗೇಟ್ ಸಹಿ ಸಂಗ್ರಹಿಸಲು ಸೂಪರ್ವೈಸರ್ ಶ್ರೀನಿವಾಸ್ ಕಾರ್ಯದರ್ಶಿ ನವೀನ್ ವೆಂಕಟೇಶ್ ಗೌಡ ಡೈರೆಕ್ಟರ್ಗಳಾದ ಹರಿ ಪೆದ್ದನಾಗಪ್ಪ ಮುನ್ವೆಂಕಪ್ಪ ಶೀನಾ ವಿಜಯರೆಡ್ಡಿ ಎಸ್ಪಿ ರವಿಚಂದ್ರೇಗೌಡ ಹರಿನಾಥ್ ನಾಗರಾಜು ಸುಬ್ಬಮ್ಮ ಎನ್ ಹರಿ ಸುಬ್ರಮಣಿ ಮತ್ತಿತರರು ಹಾಜರಿದ್ದರು ವರದಿ ಬಜರಂಗಿ ಚಲಪತಿ ಮೂಡಲಕಿರಣ ಸುದ್ದಿ ಸರ್ ನಮಸ್ಕಾರ ಇಲ್ಲಿರೋ ಎಲ್ಲ ಹನ್ನೆರಡು ಸದಸ್ಯರುಗಳಿಗೆ ನಾನು ಧನ್ಯವಾದಗಳು ಹೇಳ್ತೀನಿ ಇವಾಗ ಅಮ್ಮನ್ನ ಡೆಲ್ಗೆಟ್ ಆಯ್ಕೆ ಮಾಡಿರೋದಕ್ಕೆ ಎಲ್ಲ ಶಿಂಗೇಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆಯ್ಕೆಯಾಗಿರೋ ಎಲ್ಲ ನಿರ್ದ ನಿರ್ದೇಶಕರು ಅವರಿಗೆ ಡೆಲಿಗೇಟ್ ಡೆಲ್ಗೆಟ್ ಆಯ್ಕೆ ಮಾಡಿರೋದಕ್ಕೆ ಧನ್ಯವಾದಗಳು ಹೇಳ್ತೀನಿ ಸರ್ ಏನು ಇದನ್ನು ಶಿನ್ಗೆನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಚುನಾವಣಾ ಡೆಲಿಗೇಟ್ ಫಾರಮ್ನ ಬರೆಸೋ ಒಂದು ಚುನಾವಣಾ ಅಧಿಕಾರಿಗಳು ಎಲ್ಲನೂ ಶಿನ್ಗಾನಹಳ್ಳಿಗೆ ಆಗಮಿಸಿದ್ರು ಕಾರಣಾಂತರಗಳಿಂದ ಮೊದಲೇ ಬರೆದಿದ್ದರು ಜಾನಕಮ್ಮ ಅವರ ಒಂದು ಚುನಾವಣಾ ಮತದಾರರ ಮತದಾನ ಮಾಡಲು ಹಕ್ಕು ನೀಡಿದ್ರು ಕಾರಣಾಂತರಗಳಿಂದ ಒಂದು ಇದು ಒಂದು ತಡ ಆಗಿತ್ತು ಈ ದಿನ ಒಂದು ಸ್ಪೆಷಲ್ ಪರ್ಮಿಷನ್ ತಗೊಂಡು ಒಂದು ಮೀಟಿಂಗ್ ನಡೆಸಬೇಕಾಗಿತ್ತು ನಡೆಸಿದ್ದಾರೆ ಎಲ್ಲರೂ ಸರ್ವನ್ಮತದಿಂದ ಜಾನಕಮ್ಮ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಮತದಾನ ಮಾಡಲು ಆಯ್ಕೆ ಮಾಡಿದ್ದಾರೆ ಅವ್ರಿಗೆ ಅವ್ರಿಗೆ ಈ ದಿನ ಸಿಂಗನಹಳ್ಳಿ ಗ್ರಾಮಸ್ಥರ ಪರವಾಗಿ ಹಾಗೂ ಹಾಲು ಉತ್ಪಾದಕರ ಒಂದು ಸಹಕಾರ ಸಂಘದ ಪರವಾಗಿ ಅವ್ರಿಗೆ ಶುಭ ಕೋರಲು ಇಚ್ಛಿಸ್ತೀನಿ ಒಂದು ವೇಳೆ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂದರೆ ರೈತರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹಸುಗಳಿಗೆ ಮೇವು ಎಲ್ಲ ತಂದಾಕಿ ಸಾಯಂಕಾಲ ಹಾಲು ತಗೊಂಡೋಗ್ಬಿಟ್ಟು ಹಾಲು ಹಾಕಿ ಈ ಒಂದು ಜೀವನ ನಡೆಸ್ತಾಯಿರ್ತಾರೆ ಅದಕ್ಕೆ ರಾಜಕಾರಣ ಬೆರೆಸೋದು ಬೇಡ ಅಂತ ಹೇಳ್ಬಿಟ್ಟು ಮೊದಲಿಂದ ಹೇಳ್ಕೊಂಡ್ಬಂದ್ವಿ ಬಂದ್ವಿ ಕಾರಣಾಂತರಗಳಿಂದ ಇದು ಈ ಮಟ್ಟಕ್ಕೆ ಬರಬಾರ್ದಾಗಿತ್ತು ಈ ಮಟ್ಟಕ್ಕೆ ಬಂದೋಯ್ತು ಈ ಒಂದು ಇಳಿ ವಯಸ್ಸಲ್ಲಿ ಅವರು ಒಂದು ಈ ಹಾಲು ಉತ್ಪಾದಕರ ಸಹಕಾರ ಸಂಘ ನಡ್ಸ್ಕೊಂಡು ಬರ್ತಾಯಿದ್ದಾರೆ ಅವರಿಗೆ ಅಧ್ಯಕ್ಷರು ಸಹ ಅವರೇ ಆಗಿರ್ತಾರೆ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅವ್ರಿಗೆ ಈ ಮತದಾನ ಮಾಡಲು ಎಲ್ಲ ಸಹಕಾರ ನೀಡಿದಂಕ ಎಲ್ಲ ನನ್ನ ಯುವಕ ಮಿತ್ರರಿಗೂ ಎಲ್ರಿಗೂ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಈ ಒಂದು ಸಂಘದಲ್ಲಿ ಅವ್ರನ್ನ ಆಯ್ಕೆ ಮಾಡಿರ್ತಾರೆ ಇವರೊಂದು ಚುನಾವಣೆಯಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮತದಾನ ಮಾಡಿ ಅವ್ರನ್ನ ಜಿಲ್ಲಾ ಮಟ್ಟಕ್ಕೆ ಕೆಲಸಕ್ಕೂ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ವಾಹಿನಿ ಮುಖಾಂತರ ನಾನು ಅವ್ರನ್ನ ಕೇಳ್ತಾಯಿದ್ದೀನಿ ಅದೇ ಥರ ಯಾವುದೇ ಒಂದು ವೈಷಮ್ಯಗಳಿಲ್ದಿರ ಇವತ್ತಿನ ದಿನ ಈ ಒಂದು ಡೆಲಿಗೇಟ್ ಬರನ್ನ ಒಂದು ಸಭೆ ನಡೆದೋಯ್ತು ಈ ಸಭೆಯಲ್ಲಿ ಎಲ್ಲರೂ ಯಾವುದೇ ಒಂದು ಅಡಚಣೆಗಳಿಲ್ಲದಿರ ಸಭೆಯನ್ನು ಮುಕ್ತಾಯಗೊಳಿಸಿ ಸರ್ವನ್ಮತದಿಂದ ಆಯ್ಕೆ ಮಾಡಿರ್ತಾರೆ ಇಲ್ಲಿ ಕೆಲವರು ಇದ್ದಾರೆ ಕೆಲವರಿಲ್ಲ ಅವ್ರಿಗೂ ತಮ್ಮ ವಾಹಿನಿ ಮುಖಾಂತರ ನಾನು ಶುಭ ಕೋರ್ತಾಯಿದ್ದೀನಿ